ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತು ಕ್ರಾಶ್ ಆಗಿರುವಂತ ಒಂದು ಸ್ಟಾಕ್ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆ ಇನ್ನು ಈ ಸ್ಟಾಕ್ ಬಗ್ಗೆ ನಾನು ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೆ. ರಿಪೋರ್ಟ್ಸ್ ಮೂಲಕ ಒಂದು ಸುದ್ದಿ ಬಂದಿತ್ತು, ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಸೊ ಆಗ ಕವರ್ ಮಾಡಿ ನಿಮಗೆ ಕಾಷನ್ ಕೂಡ ಕೊಟ್ಟಿದ್ದೆ. ಸೊ ಹುಷಾರಾಗಿರ್ಬೇಕು, ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಈ ರೀತಿಯ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ ಅಂತ. ಸೊ ಖಂಡಿತ ಇದು ಅವಾಯ್ಡ್ ಮಾಡುವಂತ ಸ್ಟಾಕ್ ಅಂತ ಕೂಡ ಹೇಳಿದ್ದೆ. ಇವತ್ತು ಅದೇ ನ್ಯೂಸ್ ನ ಮುಂದುವರಿದ ಭಾಗ ಬಂತು, ಅದ್ರ ಜೊತೆ ಇನ್ನೊಂದು ನ್ಯೂಸ್ ಕೂಡ ಬಂತು. ಸೊ ಎರಡೂ ಕೂಡ ನೆಗೆಟಿವ್ ನ್ಯೂಸ್ ಆಗಿದ್ವು. ಸ್ಟಾಕ್ ಅಲ್ಲಿ 14% ಗಿಂತ ಜಾಸ್ತಿ ಡೌನ್ ಫಾಲ್ ಕೂಡ ಕಂಡು ಬಂತು. ಸೊ ನೋಡೋಣ ಯಾವ ಸ್ಟಾಕ್ ಏನು ಎತ್ತ ಎಲ್ಲ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ zee entertainment enterprises limited ಅಥವಾ ಶಾರ್ಟ್ ಆಗಿ ಝೀಲ್ ಅಂತ ಕರೀತಾರೆ. ಸೊ ನೀವು ಇಲ್ಲಿ ನೋಡಬಹುದು, 14% ಇವತ್ತು ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ನಿನ್ನೆ ಅರೌಂಡ್ 5-6% ಅಪ್ ಆಗಿತ್ತು ಸ್ಟಾಕ್. ಅದು ಒಂದು ನ್ಯೂಸ್ ನ ಕಾರಣಕ್ಕಾಗಿ. ಸೊ ಆ ನ್ಯೂಸ್ ಏನಂತಂದ್ರೆ ಝೀ ಹಾಗೂ ಸೋನಿ ಮರ್ಜರ್ ಬಗ್ಗೆ ಮತ್ತೆ ಮಾತುಕತೆಗಳು ಶುರುವಾಗಿದ್ದಾವೆ, ನೆಗೋಷಿಯೇಷನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ. ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ತುಂಬಾ ಜನ ನಿನ್ನೆ ಆ ನ್ಯೂಸ್ ಕಾರಣಕ್ಕೆ ಬೈ ಮಾಡಿರೋರಿದ್ದಾರೆ. ಯಾಕಂದ್ರೆ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರೋದೇ ಯಾರಾದ್ರೂ ಜಾಸ್ತಿ ಜನ ಬಂದು ಬೈ ಮಾಡಿದಾಗ. ಸೊ ಆಬ್ವಿಯಸ್ಲಿ ನಿನ್ನೆ ಸಾಕಷ್ಟು ಜನ ಬೈ ಮಾಡಿರ್ತಾರೆ. ಇನ್ ಕೇಸ್ ನಿನ್ನೆ ಬೈ ಮಾಡಿದವರು ಇಲ್ಲಿವರೆಗೂ ಹೋಲ್ಡ್ ಮಾಡಿದ್ರೆ ಇವತ್ತು ಲಾಸ್. ಹೀಗಾಗಿನೇ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ ನಾವು ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಸೊ ಟ್ರೇಡರ್ಸ್ ವಿಚಾರ ಬೇರೆ, ಖಂಡಿತ ಟ್ರೇಡರ್ಸ್ಗೂ ಕೂಡ ಇವತ್ತು ಲಾಸ್ ಆದೇ ಆಗಿರುತ್ತೆ. ಇನ್ ಕೇಸ್ ನಿನ್ನೆ ಬೈ ಮಾಡಿ ಹೋಲ್ಡ್ ಮಾಡಿದ್ರೆ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗಾದ್ರೆ ಯಾಕೆ ಇವತ್ತು 14% ಡೌನ್ ಆಯ್ತು, ಆ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ ಎರಡು ನ್ಯೂಸ್ ಗಳಿದೆ. ನಿನ್ನೆ ನೆಗೋಸಿಯೇಷನ್ಸ್ ಆಗ್ತಿದೆ ಅಂತ ನ್ಯೂಸ್, ಅದಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು. Factually incorrect, Zee Entertainment denies reports on reviving Sony Zee merger talks. So company ಆ ರಿಪೋರ್ಟ್ಸ್ ಅನ್ನ ಡಿನೈ ಮಾಡ್ತು, ಇಲ್ಲ ಆ ರೀತಿಯ ಯಾವುದೇ ಮಾತುಕತೆಗಳು ನಡೀತಿಲ್ಲ ಅಂತ ಹೇಳ್ತು. ಅದು ಒಂದು ನ್ಯೂಸ್ ಆಯ್ತು ಸ್ಟಾಕ್ ಬೀಳಿಕೆ. ಹಾಗೆ ಎರಡನೇ ನ್ಯೂಸ್ ಬಂತು, ಇದು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ ನೋಡ್ಬೋದು, Zee stock tanks 10% on report of SEBI uncovering $241 million accounting issue. ಇದ್ರ ಬಗ್ಗೆ ಯಾರಿಗೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. According to Bloomberg report, SEBI has been in conversation with senior officials at Zee, including founders Subhash Chandra, his son Puneet Goenka and some board members to explain their stance. ಅಂದ್ರೆ ಈ ಅಕೌಂಟಿಂಗ್ ಇಶ್ಯೂ ಬಗ್ಗೆ ಕ್ವಶನ್ ಮಾಡ್ತಾ ಇದೆ ಸೆಬಿ ಅನ್ನೋ ಅಂತ ನ್ಯೂಸ್ ಅನ್ನ ಬ್ಲೂಮ್ಬರ್ಗ್ ಅವರು ರಿಪೋರ್ಟ್ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ನಿಜನೋ ಗೊತ್ತಿಲ್ಲ. ಸೊ ನೀವು ಇಲ್ಲಿ ನೋಡಬಹುದು, SEBI has found about $241 million might have been diverted from the company. So ಕಂಪನಿಯಿಂದ ಇಷ್ಟು ಅಮೌಂಟ್ ಅನ್ನು ಡೈವರ್ಟ್ ಮಾಡಿದ್ದಾರೆ. ಸೊ ಅಕೌಂಟಿಂಗ್ ಇಶ್ಯೂಸ್ ಅಥವಾ ಅಕೌಂಟಿಂಗ್ ಫ್ರಾಡ್ ಅಂತ ಕೂಡ ಕರಿಬಹುದು. ಇನ್ ಕೇಸ್ ಡೈವರ್ಟ್ ಮಾಡಿದ್ರೆ ಅದು ಫ್ರಾಡ್ ಅಂತಾನೆ ಆಗುತ್ತೆ. ಸೊ ಇದ್ರ ಬಗ್ಗೆ ಸೆಬಿ ಕಂಪನಿಯ ಫೌಂಡರ್ಸ್ ಅನ್ನ, ಮ್ಯಾನೇಜ್ಮೆಂಟ್ ಲೆವೆಲ್ ಪರ್ಸನ್ಸ್ ಅನ್ನ ಕ್ವಶನ್ ಮಾಡ್ತಾ ಇದೆ. ನಿಮ್ಮ ಸ್ಟ್ಯಾನ್ಸ್ ಏನು ಇದಕ್ಕೆ ಅನ್ನೋ ಅಂತ ಒಂದು ನ್ಯೂಸ್ ಬಂದಿದೆ. ಜೊತೆಗೆ ಈ ನ್ಯೂಸ್ ಏನ್ ಫೈನಲ್ ಅಲ್ಲ. ನೀವು ಇಲ್ಲಿ ನೋಡಬಹುದು, "The amount found missing is not final and may change after SEBI reviews the responses from the company executives." Company executives response ಅನ್ನ ನೋಡ್ಕೊಂಡು ಅವರು ಪ್ರಾಪರ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ರೆ ಅದು ಚೇಂಜ್ ಕೂಡ ಆಗ್ಬೋದು. ಸೊ ಇಲ್ಲಿ ಸಮಸ್ಯೆ ಅಂತೂ ಇದೆ. ಆದ್ರೆ ಇದು ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ, ಸುಳ್ಳಾಗುತ್ತೆ ಗೊತ್ತಿಲ್ಲ. ಸೆಬಿ ಪ್ರಶ್ನೆ ಮಾಡ್ತಾ ಇದೆ. ಇನ್ ಕೇಸ್ ಪ್ರಾಪರ್ ಡಾಕ್ಯುಮೆಂಟ್ ಅನ್ನ ಕೊಟ್ರೆ ಇಲ್ಲಿ ಏನು ಸಮಸ್ಯೆ ಇಲ್ಲ, ಅಕೌಂಟಿಂಗ್ ಇಶ್ಯೂಸ್ ಇಲ್ಲ ಅಂತಂದ್ರೆ ಸಾಲ್ವ್ ಆಗುತ್ತೆ. ಇನ್ ಕೇಸ್ ಇದೆ ಅಂತಂದ್ರೆ ಅಗೇನ್ ಸೆಬಿ ಫರ್ದರ್ ಮೂವ್ ಆಗುತ್ತೆ ಕಂಪನಿ ಅಗೇನೆಸ್ಟ್ ಡಿಸಿಷನ್ ತಗೊಳ್ಳಿಕ್ಕೆ. ಸೊ ಇದು ಇವತ್ತು ಬಂದಂತ ಹೊಸ ಕೇಸ್. ಸೊ ನಾವಲ್ಲಿ $241 million ಅಂತ ನೋಡಿದ್ವಿ. ಅಮೌಂಟ್ ಕೂಡ ಇಲ್ಲಿದೆ ನೋಡಬಹುದು, 2000 ಕೋಟಿ ಅಕೌಂಟಿಂಗ್ ಗಫೆ. ಸೊ ಇದಕ್ಕೆ ಜಿ ಮ್ಯಾನೇಜ್ಮೆಂಟ್ ಈಗಾಗಲೇ ರಿಯಾಕ್ಟ್ ಕೂಡ ಮಾಡಿದೆ. Says it is false. ಅಲ್ಲಿ ನೋಡಬಹುದು, 2000 ಕೋಟಿ accounting hole and termed it incorrect and false ಅಂತ ಹೇಳಿದೆ. ಇದೆಲ್ಲನೂ ಕೂಡ ಸೆಬಿಯಿಂದನೇ ಔಟ್ಕಮ್ ಬರಬೇಕಾಗುತ್ತೆ. ಅಲ್ಲಿವರೆಗೂ ಯಾವುದೇ ಕಂಪನಿ ಅಲಿಗೇಷನ್ಸ್ ಬಂದಾಗ ಹೌದು, ಅದು ನಿಜ ಅಂತ ಏನ್ ಹೇಳೋದಿಲ್ಲ, ಫಾಲ್ಸ್ ಅಂತಾನೆ ಹೇಳುತ್ತೆ. ಪ್ರೂವ್ ಆದಾಗ್ಲೇ ಗೊತ್ತಾಗೋದು ಅದು ನಿಜಾನ ಸುಳ್ಳ ಅಂತ. ನೋಡೋಣ, ಮೇ ಬಿ 1 or 2 days ಅಲ್ಲಿ ಅದ್ರ ಬಗ್ಗೆ ಡೀಟೇಲ್ಡ್ ನ್ಯೂಸ್ ಕೂಡ ಬರ್ಬೋದು. ಸೊ ಇನ್ ಕೇಸ್ ಈ ನ್ಯೂಸ್ ನಿಜ ಆದ್ರೆ ಕಂಪನಿಗೆ ಇನ್ನೂ ಬ್ಯಾಡ್ ಡೇಸ್ ಜಾಸ್ತಿ ಆಗುತ್ತೆ. ಸೊ ಈಗಾಗಲೇ ಕಷ್ಟದಲ್ಲಿದೆ, ಗಾಯದ ಮೇಲೆ ಬರೆ ಎಳೆಯೋದು ಅಂತಾರಲ್ಲ, ಹಾಗಾಗುತ್ತೆ ಇನ್ ಕೇಸ್ ಇದು ನಿಜ ಆದ್ರೆ. ಇದೇ ಕಾರಣಕ್ಕೆ ನಾನು ಎಸ್ಪೆಷಲಿ ಯಾವ್ದಾದ್ರು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ನ್ಯೂಸ್ಗಳು ಬಂದಾಗ, ಎಸ್ಪೆಷಲಿ ಫಂಡಮೆಂಟಲಿ ವೀಕ್ ಇರುವಂತ ಕಂಪನಿಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದಾಗ, ಅದೇ ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಗಳಿಗೆ ಬ್ಯಾಡ್ ನ್ಯೂಸ್ ಬಂದು ಸ್ಟಾಕ್ ಡೌನ್ ಆದ್ರೆ 10-15%, ಖಂಡಿತ ಅದು ಬಿಗ್ ಅಪರ್ಚುನಿಟಿ. ಯಾಕಂದ್ರೆ ಇವತ್ತಲ್ಲ ನಾಳೆ ಆ ಕಂಪನಿ ರಿಕವರಿ ಆಗುತ್ತೆ. ಇಲ್ಲಿ ಫಂಡಮೆಂಟಲ್ಸ್ ವೀಕ್ ಇದೆ, ಕಂಪನಿ ಎಷ್ಟು ಮಟ್ಟಿಗೆ ರಿಕವರಿ ಮಾಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಫಂಡಮೆಂಟಲ್ಸ್ ವೀಕ್ ಇದ್ರೆ ತಾನೇ ಬೇರೆ ಕಂಪನಿ ಜೊತೆ ಮರ್ಜರ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋದು. ಇನ್ ಕೇಸ್ ಇದೇ ಕಂಪನಿ ಸ್ಟ್ರಾಂಗ್ ಇದೆ ಅಂತಂದ್ರೆ ಬೇರೆ ಕಂಪನಿಯನ್ನ ತಗೊಂಡು ಇದ್ರ ಜೊತೆ ಮರ್ಜ್ ಮಾಡ್ಕೊಳ್ತಾ ಇತ್ತು. ಇಲ್ಲಿ ಆಗಿರ್ಲಿಲ್ಲ. ಸೋನಿ ಜೊತೆ ಮರ್ಜ್ ಆಗ್ಲಿಕ್ಕೆ ನೋಡ್ತಾ ಇತ್ತು ಕಂಪನಿ. ಯಾಕಂದ್ರೆ ಸಮಸ್ಯೆಗಳಿದ್ವು. ಆ ಸಮಸ್ಯೆಗಳಿಂದ ಆಚೆ ಬರ್ಬೇಕು ಅಂತಂದ್ರೆ ಇನ್ನೊಂದು ಕಂಪನಿ ಜೊತೆ ಮರ್ಜ್ ಆಗ್ಬೇಕು. ಹಾಗಾಗಿ ಕೆಲವು ಸಲ ಏನಾಗುತ್ತೆ, ಒಂದು ಸ್ಟಾಕ್ ಬಿದ್ದೈತೆ ಅಂತಂದ್ರೆ ನೆಕ್ಸ್ಟ್ ಡೇ ಸ್ವಲ್ಪ ರಿಕವರಿ ಕಂಡು ಬರುತ್ತೆ. ಯಾಕೆ ಅಂತಂದ್ರೆ ತುಂಬಾ ಜನ ಈ ಸ್ಟಾಕ್ ಬಿದ್ದಿದೆ, ಇಲ್ಲಿಂದ ರಿಕವರಿ ಆಗ್ಬೋದು ಅಂತ ನಂಬ್ತಾರೆ. ಅಂತವ್ರು ಬೈಯಿಂಗ್ ಶುರು ಮಾಡ್ತಾರೆ. ಆಟೋಮೆಟಿಕ್ ಆಗಿ ಸ್ಟಾಕ್ ಅಪ್ ಆಗುತ್ತೆ. ಸೊ ಅದ್ರ ನಂತರ ನ್ಯೂಸ್ ಗಳು ಬರುತ್ತೆ, ಈ ರೀತಿ ನೆಕ್ಸ್ಟ್ ಕ್ರಾಶ್ ಆಗುತ್ತೆ. ಟೋಟಲಿ ರಿಟೇಲ್ ಇನ್ವೆಸ್ಟರ್ಸ್ ತಗ್ಲಾಕೊಳ್ತಾರೆ. ಯಾಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಒಂದಲ್ಲ ಒಂದ್ ಕಡೆಯಿಂದ ಎಕ್ಸಿಟ್ ಆಗ್ಬಿಡ್ತಾರೆ. ಜೊತೆಗೆ ಅವ್ರಿಗೆ 5 ಕೋಟಿ, 10 ಕೋಟಿ, 100 ಕೋಟಿ ಲಾಸ್ ಆದ್ರೂ ಕೂಡ ಅವೆಲ್ಲ ಲೆಕ್ಕ ಇಲ್ಲ. ಯಾಕಂದ್ರೆ ಬೇರೆ ಕಡೆ ಅವ್ರು ಅರ್ನ್ ಮಾಡ್ತಾರೆ ಅದನ್ನ. ಬಟ್ ಕಳ್ಕೊಳ್ಳೋದು ರಿಟೇಲ್ ಇನ್ವೆಸ್ಟರ್ಸ್, ನಮ್ಮ ನಿಮ್ಮಂತ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್. ಸೊ ಹಾಗಾಗಿ ಫಂಡಮೆಂಟಲಿ ವೀಕ್ ಇರುವಂತ ಸ್ಟಾಕ್ಗಳಲ್ಲಿ ರ್ಯಾಲಿ ಬರುವಾಗ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ಅಂತ ಕಂಪನಿಗಳಿಂದ ದೂರ ಇರಬೇಕಾಗುತ್ತೆ. ನೆನ್ನೆನೂ ಕೂಡ ನಾನು ಇದೇ ಪಾಯಿಂಟ್ ಹೇಳಿದೆ, ಸಮಸ್ಯೆಗಳ ಸುಳಿಯಲ್ಲಿ ಇರುವಂತ ಕಂಪನಿ. ಸೊ ಇಂಥ ಕಡೆ ಹೋಗೋದಕ್ಕಿಂತ ನಾವು ದೂರ ಇರೋದು ಒಳ್ಳೇದಂತ. ಈಗ ನೀವು ಇನ್ನೊಂದು ಎಕ್ಸಾಂಪಲ್ ತಗೊಳ್ಳಿ, ಪೇಟಿಎಂ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಅಲ್ಲೂ ಕೂಡ ಅಷ್ಟೇ, ಅಲ್ಲೂ ಸಮಸ್ಯೆಗಳಿದ್ದಾವೆ. ಸೊ ನಾವು ಯಾಕೆ ಸಮಸ್ಯೆ ಇರುವಂತ ಕಡೆ ಹೋಗಿ ತಗಲಾಕೊಳ್ಬೇಕು? ಯಾಕಂದ್ರೆ ಒಳ್ಳೊಳ್ಳೆ ಸ್ಟಾಕ್ ಗಳಿದಾವೆ, ಸಮಸ್ಯೆ ಇಲ್ಲದೆ ಇರುವಂತವು, ಬಿಸ್ನೆಸ್ ಚೆನ್ನಾಗಿರುವಂತವು, ಭರ್ಜರಿ ಪರ್ಫಾರ್ಮ್ ಮಾಡ್ತಿರುವಂತವು. ಸೊ ಅಂತ ಕಡೆ ಇನ್ವೆಸ್ಟ್ ಮಾಡಬೇಕು ಬಿಟ್ರೆ ಇಂತಹ ಸಮಸ್ಯೆ ಇರುವಂತ ಕಡೆ ಹೋಗಿ ತಗಲಾಕೊಂಡು ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಕ್ಯಾಶ್ ಅನ್ನ ಇಟ್ಕೊಂಡು ಸುಮ್ನಿರೋದು ಬೆಟರ್. ಬಟ್ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಇದೇ ತಪ್ಪನ್ನ ಮಾಡ್ತಿರ್ತಾರೆ. ಇನ್ ಕೇಸ್ ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಈಗ 15,000 ಕೋಟಿ ತಲುಪಿದೆ, ಡೌನ್ ಆಗಿದೆ. ಹಾಗೆ ನೀವು ಒಂದ್ ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಶಾರ್ಟ್ ಟರ್ಮ್ ಅಲ್ಲಿ 6% ಪಾಸಿಟಿವ್ ಇದೆ.
6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, 39% ಡೌನ್ ಇದೆ. ಸೊ ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, 20% down, 5 years 63% down, maximum performance ಈ ರೀತಿ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಖಂಡಿತ ಬಂದೇ ಇಲ್ಲ. ಎಸ್ಪೆಷಲಿ 2017-18ರವರೆಗೂ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್, ಆಗ ಓಕೆ ಕಂಪನಿ. ಆದ್ರೆ ಅಲ್ಲಿಂದ ಕೂಡ ಡೌನ್ ಅಲ್ಲಿ ಇದೆ. ನೋಡಬಹುದು, 18ರ ಹೈಯಿಂದ 71-72% ಡೌನ್ ಇದೆ ಸ್ಟಾಕ್. ಸೊ ಇಂಥ ಕಡೆ ಹೋಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ತುಂಬಾ ಜನ ಇಲ್ಲಿ ಇನ್ವೆಸ್ಟ್ ಮಾಡಿದ್ರು ಕಾರಣ ಝೀ ಜೊತೆ ಮರ್ಜ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಬಟ್ ಮರ್ಜರ್ ತುಂಬಾನೇ ಲೇಟ್ ಆಗ್ತಾ ಹೋಯ್ತು, ಕೊನೆಗೆ ಕ್ಯಾನ್ಸಲ್ ಕೂಡ ಆಗೋಯ್ತು because of various issues. ಅಲ್ಲಿ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಕೂಡ ಕೆಲವೊಂದು ಇಶ್ಯೂಸ್ ಇತ್ತು, ಅವುಗಳು ಸಾರ್ಟ್ ಆಗುವಂತ ಲಕ್ಷಣವನ್ನ ತೋರಿಸ್ಲಿಲ್ಲ. ಹಾಗಾಗಿ ಸೋನಿ ಅವರೇನ ಈ ಡೀಲ್ ನ ಕ್ಯಾನ್ಸಲ್ ಮಾಡ್ಕೊಂಡ್ರು. ಹಾಗೆ ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ನಾವು ಮೊದಲಿಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ ನೋಡಬಹುದು, ಕಂಪನಿ ಸೇಲ್ಸ್ ಅಲ್ಲಿ 2012ರ ಡೇಟಾ 3000, 3700, 4000, 4800, 5800, 6400, 6600 ಮತ್ತೆ 7000, 8000 ಕೋಟಿವರೆಗೂ ಬಂದಿದೆ. 2020 ವರೆಗೂ ಬಿಸ್ನೆಸ್ ಚೆನ್ನಾಗೇ ನಡೆದಿದೆ. ಅದರ ನಂತರ ಡೌನ್ ಫಾಲ್ ಆಗಿದೆ ಸ್ವಲ್ಪ 21 ನಲ್ಲಿ. 22 ನಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 23 ನಲ್ಲಿ ಸ್ವಲ್ಪ ಡೌನ್ ಫಾಲ್, ತುಂಬಾ ದೊಡ್ಡ ಮಟ್ಟದ ಡೌನ್ ಏನಲ್ಲ, ಸ್ವಲ್ಪ ಡೌನ್ ಫಾಲ್. ಈಗ ರೆವಿನ್ಯೂನಲ್ಲಿ ರಿಕವರಿ ಮಾಡಿದೆ. ಆದ್ರೆ ಆಪರೇಟಿಂಗ್ ಪ್ರಾಫಿಟ್ 14ರಿಂದ ನೋಡಬಹುದು, 1200, 1200, 1400, 1700, 2000, 2500. ಸೊ ಇಲ್ಲಿವರೆಗೂ ಪರವಾಗಿಲ್ಲ, 2019ರವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಅದರ ನಂತರ ಡೌನ್ ಆಯ್ತಾ ಶುರುವಾಯ್ತು. 1200, 1600, ಮತ್ತೆ 1700, ಮತ್ತೆ ಸ್ವಲ್ಪ ಕಮ್ ಬ್ಯಾಕ್ ಮಾಡಿ ಮತ್ತೆ ಡೌನ್ ಆಯ್ತು. ಮತ್ತೆ ಈಗ 853 ಕೋಟಿಗೆ ಬಂದಿದೆ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ 890 ಕೋಟಿಯಿಂದ ಶುರುವಾಗಿ ಚೆನ್ನಾಗಿ ಇತ್ತು ಅರೌಂಡ್ 2019ರವರೆಗೂ. 20ರಿಂದ ಸ್ವಲ್ಪ ಸಮಸ್ಯೆಗಳು ಶುರುವಾಯ್ತು, ಮತ್ತೆ ಕಮ್ ಬ್ಯಾಕ್ ಕೂಡ ಮಾಡ್ತು 21ರಲ್ಲಿ. ಸೊ ಅಗೇನ್ 22 ಹಾಗೂ 23ರಲ್ಲಿ ಡೌನ್ ಫಾಲ್. ಈಗಂತೂ ನೆಗೆಟಿವ್ ಹೋಗಿದೆ ಕಂಪನಿ. ನೆಟ್ ಪ್ರಾಫಿಟ್ TTM ಅಲ್ಲಿ 68 ಕೋಟಿ ಲಾಸ್. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಹಾಗೆ ROE ನಲ್ಲಿ ಅಂತ ಒಳ್ಳೆ ನಂಬರ್ಸ್ ಏನಿಲ್ಲ, CAGR ಇಲ್ವೇ ಇಲ್ಲ. ಯಾಕಂದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಮಾತ್ರ ಗ್ರೀನ್ ಅಲ್ಲಿ ಕಾಣುತ್ತೆ. 10 ಇಯರ್ಸ್ ಕೂಡ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ನೆಗೆಟಿವ್ ಇದೆ. ಹಾಗೆ ಇಂಪಾರ್ಟೆಂಟ್ ಪ್ರಾಫಿಟ್ ಗ್ರೋತ್ ನೋಡಿ ಯಾವ ಪ್ರಮಾಣದಲ್ಲಿ ಇದೆ ಅಂತ. ಪ್ರಾಫಿಟ್ ಗ್ರೋತ್ ನೆಗೆಟಿವ್ ಅಲ್ಲಿ ಇದೆ. ಸೇಲ್ಸ್ ಗ್ರೋತ್ ಕೂಡ ಸಿಂಗಲ್ ಡಿಜಿಟ್ ಅಲ್ಲಿ ಇದೆ. ಯಾವುದೋ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಬ್ಲೂ ಚಿಪ್ ಕಂಪನಿಯಲ್ಲಿ 8%, 9%, 10% ಇದೆ ಅಂತಂದ್ರೆ ಓಕೆ. ಆದ್ರೆ ಅಂತ ದೊಡ್ಡ ಕಂಪನಿ ಏನಲ್ಲ, ಸಿಂಗಲ್ ಡಿಜಿಟ್ ಅಲ್ಲಿ ಇದೆ. 3 ಇಯರ್ಸ್ ಅಲ್ಲಂತೂ ಝೀರೋ. ಸೊ ಸೇಲ್ಸ್ ಗ್ರೋತ್ ಹೀಗೆ ಆಗ್ತಾ ಇದ್ರೆ ಕಂಪನಿಯಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಸೊ ಇಂಥ ಕಡೆ ಇನ್ವೆಸ್ಟ್ ಮಾಡುವಂತ ಅವಶ್ಯಕತೆ ಇದೆಯಾ? ಇದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಹಾಗೆ ಇನ್ನೂ ಒಂದು ಡೇಂಜರ್ ಸೈನ್ ಏನಪ್ಪಾ ಅಂತಂದ್ರೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್. ನೀವು 2020-21 share holding pattern ನೋಡಿದ್ರೆ ಶಾಕ್ ಆಗುತ್ತೆ. ಸೊ ಇಲ್ಲಿ ಇಲ್ಲ, ಒಂದ್ಸಲ ಇಯರ್ಲಿ ಓಪನ್ ಮಾಡ್ತೀನಿ ನೋಡೋಣ ಸಿಗುತ್ತೆ. 2017ರಲ್ಲಿ ನೋಡಬಹುದು 43% ಹೋಲ್ಡಿಂಗ್ ಇತ್ತು. ಮತ್ತೆ 18ರಲ್ಲಿ 41%, ಪರವಾಗಿ 2% ಡೌನ್ ಆಯ್ತು, ಓಕೆ ಅಂತಾನೆ ಅಂದ್ಕೊಳ್ಬಹುದು. ಅದರ ನಂತರ ಕೂಡ ಡೌನ್ 38%. ಇಲ್ಲಿ ಸಡನ್ ಆಗಿ 4.5% ಬಂದ್ರು. ಅರೌಂಡ್ 34% ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿದ್ದಾರೆ. ಹಾಗೆ 3.99. ಸೊ ಈಗ ಅದೇ ಕಂಟಿನ್ಯೂ ಆಗ್ತಾ ಇದೆ. ಪ್ರಮೋಟರ್ ಹೋಲ್ಡಿಂಗ್ ಈ ರೀತಿ ಬದಲಾಗಿದೆ. ಹಾಗೆ ಇಲ್ಲಿ ಇವ್ರು ಸೆಲ್ ಮಾಡಿದ್ದನ್ನ ತಗೊಂಡಿರೋದು ಒಂದಷ್ಟನ್ನ FIIs ತಗೊಂಡಿದ್ದಾರೆ, ಉಳಿದ 10% ಅನ್ನ ಪಬ್ಲಿಕ್ ತಗೊಂಡಿದೆ. ಅದರ ನಂತರ ನೋಡಬಹುದು, FIIs continuous cell ಮಾಡಿ ಎಕ್ಸಿಟ್ ಆಗಿದೆ. 68% ಇದ್ದರು 28% ಬಂದಿದ್ದಾರೆ, 30% ಸೆಲ್ ಮಾಡಿದ್ದಾರೆ. At the same time DIIs buy ಮಾಡಿದ್ದಾರೆ ಸ್ವಲ್ಪ. ಇವರು ಅರೌಂಡ್ 11% ಇದ್ದರು 43% ಬಂದಿದೆ. ಪಬ್ಲಿಕ್ 5% ಇದ್ದಾರೆ, 24% ಬಂದಿದೆ. ಇಲ್ಲಿ ಎಲ್ಲರೂ ತಗಲಾಕೊಂಡವ್ರೆ, FIIs ತಗಲಾಕೊಂಡವ್ರೆ, DIIs ತಗಲಾಕೊಂಡವ್ರೆ, ಪಬ್ಲಿಕ್ಸ್ ತಗಲಾಕೊಂಡವ್ರೆ. ಜೊತೆಗೆ ನೀವು ಇನ್ನೊಂದು ಅಬ್ಸರ್ವ್ ಮಾಡಿ, ಇನ್ ಕೇಸ್ FIIs DIIs ಏನೀಗ 28, 43% ಇದ್ದಾರೆ, ಇವರು ಸೆಲ್ ಮಾಡಿದ್ರೆ ಅದು ಹೋಗೋದು ಅಗೇನ್ ಪಬ್ಲಿಕ್ ಹತ್ರನೇ, ಪಬ್ಲಿಕ್ಸೇ ತಗೊಳ್ತಾರೆ. ಯಾಕಂದ್ರೆ FIIs DIIs ಈಗಾಗಲೇ ಗೊತ್ತಾಗಿದೆ ಕಂಪನಿಲಿ ಸಮಸ್ಯೆ ಇದೆ, ಸರಿಯಾಗಲ್ಲ, ಇದು ಸಾಲ್ವ್ ಆಗುವಂತ ಪ್ರಾಬ್ಲಮ್ ಅಲ್ಲ ಅಂತ. ಅವ್ರು ಸೆಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಬೈ ಮಾಡೋದೇ ಪಬ್ಲಿಕ್ಸ್. ನಾವು ಇತ್ತೀಚೆಗೆ ನ್ಯೂಸ್ ಕೂಡ ನೋಡಿದ್ವಿ, FIIs ಈಗಾಗಲೇ 10-12 ಕೋಟಿ ಷೇರುಗಳನ್ನ ಸೆಲ್ ಮಾಡಿದ್ದಾರೆ ಅನ್ನುವಂತ ನ್ಯೂಸ್ ಕೂಡ ಹಿಂದೆ ಬಂದಿತ್ತು. ಇನ್ ಕೇಸ್ ಅವ್ರೇನಾದ್ರೂ ಈಗಾಗಲೇ ಸೆಲ್ ಮಾಡಿದ್ರೆ ಇಷ್ಟೊತ್ತಿಗೆ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಆಗಿರುತ್ತೆ. ಯಾಕಂದ್ರೆ ಇದು ಡಿಸೆಂಬರ್ ವರೆಗೂ ಅಪ್ಡೇಟ್ ಆಗಿದೆ ಅಷ್ಟೇ, ಜನವರಿ ಫೆಬ್ರವರಿಯಲ್ಲಿ ತಗೊಂಡಿರೋದು ಮಾರ್ಚ್ ನಂತರ Q4 update ಆದಾಗ ಗೊತ್ತಾಗುತ್ತೆ. ಸೊ ಆಗ ಬೇಕಾದ್ರೆ ನೋಡಿ, ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ 24 ಇರೋದು ಮೇ ಬಿ 40% ಕೂಡ ಆದ್ರೂ ಆಗಿರುತ್ತೆ. ಸೊ ಎನಿ ಶೇರ್ ಯಾವ್ದಾದ್ರೂ ಕ್ರಾಶ್ ಆಗ್ಲಿ, ಮೊದ್ಲಿಗೆ ಬಂದು ತಗೊಳ್ಳೋದೆ ರಿಟೇಲ್ ಇನ್ವೆಸ್ಟರ್ಸ್. ಅಲ್ಲಿ FIIs DIIs ಕಂಪನಿಯಲ್ಲಿ ಸಮಸ್ಯೆ ಇದ್ರೆ ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ, ಪಬ್ಲಿಕ್ಸ್ ತಗೊಳಾಕೊಳ್ತಾರೆ. ಅದೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳು ಬೀಳಿ, ಆಗ FIIs DIIs by ಮಾಡ್ತಾರೆ, ಪಬ್ಲಿಕ್ ಸೆಲ್ ಮಾಡ್ತಾರೆ. ಇಲ್ಲಿ ಉಲ್ಟಾ ಕೇಸ್. ಹೀಗಾಗಿನೇ ಸಾಕಷ್ಟು ಜನ ಪಬ್ಲಿಕ್ಸ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಾಸ್ ಮಾಡ್ಕೊಳ್ಳೋದು. ಅವ್ರು ತಗೊಳಕ್ ಮುಂಚೆ ರೀಸನ್ನೇ ಬೇಕಾಗಿಲ್ಲ, ಸಿಂಪ್ಲಿ ಬೈ ಮಾಡ್ತಿರ್ತಾರೆ ರ್ಯಾಂಡಮ್ ಆಗಿ. ಯಾಕೆ ಬೈ ಮಾಡ್ತಿದೀನಿ, ಇದನ್ನ ಯಾಕೆ ಸೆಲ್ ಮಾಡ್ತಿದೀನಿ ಅನ್ನೋ ಕ್ಲಾರಿಟಿನೇ ಇರೋದಿಲ್ಲ. ಸೊ ನೀವು ಖಂಡಿತ ಆ ರೀತಿಯ ತಪ್ಪನ್ನ ಮಾಡಬೇಡಿ. ಕಂಪನಿಯಲ್ಲಿ ಸಮಸ್ಯೆ ಇಲ್ವಾ, ಬಿಸ್ನೆಸ್ ಅಲ್ಲಿ ಚೆನ್ನಾಗಿ ನಡೀತಾ ಇದೆ, ಆದ್ರೆ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಆಗಿದೆ ಅಂತಂದ್ರೆ ಅಂತ ಕಡೆ ನಾವು ಬೈ ಮಾಡೋದ್ರಲ್ಲಿ ಅರ್ಥ ಇದೆ. ಬಟ್ ಕಂಪನಿಯಲ್ಲೇ ಸಮಸ್ಯೆ ಇದೆ, ಮುಂದಿನ ಭವಿಷ್ಯ ಹೇಗೋ ಗೊತ್ತಿಲ್ಲ, ಸೊ ಇಂಥ ಕಡೆ ಕ್ವಶನ್ ಮಾರ್ಕ್ ಇರೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಮ್ಗೆ ಆಗೋದ್ ಲಾಸೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಖಂಡಿತ ಇಂಥ ಕಂಪನಿಗಳಿಂದ ದೂರ ಇರಿ. ಗೊತ್ತಿಲ್ಲ, ಈ ಕಂಪನಿ ಮತ್ತೆ ಕಮ್ ಬ್ಯಾಕ್ ಮಾಡ್ಬೇಕಂತಂದ್ರೆ ಇನ್ನೊಂದು ಕಂಪನಿ ಜೊತೆ ಮರ್ಜ್ ಆಗ್ಬೇಕು, ಅವ್ರು ಇನ್ನೊಬ್ಬ ಕಸ್ಟಮರ್ ನ ಹುಡುಕ್ಬೇಕು ಈಗ ಸೆಲ್ ಮಾಡ್ಲಿಕ್ಕೆ. ಇಲ್ಲ ಅಂತಂದ್ರೆ ಇದು ಸಸ್ಟೈನ್ ಆಗೋದು ಕಷ್ಟ ಇದೆ, ಮತ್ತೆ ಕಮ್ ಬ್ಯಾಕ್ ಮಾಡೋದು. ಸೊ ಇಂಥ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ಅವಾಯ್ಡ್ ಮಾಡೋದು ಬೆಟರ್ ಆಗಿರುತ್ತೆ. ಹಾಗೆ ಇನ್ ಕೇಸ್ ಗೊತ್ತಿಲ್ಲ, ನಾಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಬರ್ಬೋದು. ಇನ್ ಕೇಸ್ ಈಗೇನು 2000 ಕೋಟಿ ಅಲಿಗೇಷನ್ಸ್ ಬಂದಿದೆ, ಅಲಿಗೇಷನ್ಸ್ ಸುಳ್ಳಾದ್ರೂ ಕೂಡ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಂತ ತಪ್ಪನ್ನ ಮಾಡಕ್ ಹೋಗ್ಬೇಡಿ ಆಸ್ ಆಫ್ now. ಯಾಕಂದ್ರೆ ಬಿಸ್ನೆಸ್ ಅಲ್ಲೇ ಸಮಸ್ಯೆಯಲ್ಲಿ ಸಿಲುಕಿದೆ ಕಂಪನಿ, ಜೊತೆಗೆ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ಇಶ್ಯೂಸ್ ಇದೆ. ಅದನ್ನೆಲ್ಲ ಕಂಬೈನ್ ಮಾಡಿ ನೋಡಿದ್ರೆ ಇದು ಪ್ಯೂರ್ಲಿ ಅವಾಯ್ಡ್ ಮಾಡಬೇಕಾಗಿರುವಂತ ಕಂಪನಿ ಅಥವಾ ಸ್ಟಾಕ್. ಅದನ್ನ ಮೀರಿ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ತೀರಿ ಅಂತಂದ್ರೆ ನಿಮಗ್ ಬಿಟ್ಟಿದ್ದು, ಯಾಕಂದ್ರೆ ನಿಮ್ಮ ದುಡ್ಡು, ಡಿಸಿಷನ್ ಕೂಡ ನೀವೇ ಮಾಡಬೇಕಾಗಿರೋದು, ನಾನಲ್ಲ ಅಥವಾ ಬೇರೆ ಇನ್ಯಾರೋ ಅಲ್ಲ. ಸೊ ನಿಮ್ಗೆ ಏನ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಬಹುದು. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಆಗ ಖಂಡಿತ ನಾನು ರೀಕನ್ಸಿಡರ್ ಮಾಡ್ತೀನಿ. ಸೊ ನಮ್ಗೆ ಇಂಪಾರ್ಟೆಂಟ್ ಕಂಪನಿ ಬಿಸ್ನೆಸ್, ಹಾಗೆ ಮ್ಯಾನೇಜ್ಮೆಂಟ್ ಅಲ್ಲಿ ಸಮಸ್ಯೆಗಳಿರಬಾರ್ದು. ಅದು ಕ್ಲಿಯರ್ ಆಯ್ತಾ, ಕ್ಲಾರಿಟಿ ಬಂತ, ಖಂಡಿತ ಅಗೇನ್ ನಮ್ಗೆ ಕಮ್ ಬ್ಯಾಕ್ ಮಾಡೋಕೇನು ಬೇಜಾರಿಲ್ಲ ಅಥವಾ ಹೆಸಿಟೇಷನ್ ಕೂಡ ಇಲ್ಲ. ಬಟ್ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತ ಹಣ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಖಂಡಿತ ಅಂತ ಕಡೆ ಒಂದಷ್ಟು ಸೇಫ್ಟಿ ನಾವು ನೋಡ್ಲೇಬೇಕಾಗುತ್ತೆ. ಸೇಫ್ಟಿ ವೈಸ್ ಬಂದ್ರೆ ಕಂಪನಿಯ ಬಿಸ್ನೆಸ್ ಸದ್ಯಕ್ಕೆ ಡಿಟೀರಿಯೇಟ್ ಆಗಿದೆ, ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರ್. ಜಸ್ಟ್ ನ್ಯೂಸ್ ಬೇಸ್ಡ್ ಆಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಅಂತದನ್ನ ಇಗ್ನೋರ್ ಮಾಡಬೇಕು, ಇಲ್ಲ ತಗ್ಲಾಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸರಿ ಗೆಳೆಯರಿ, ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ನೋಡಿದಿರಿ ಅಂತ. ಯಾಕೆಂತಂದ್ರೆ ಇವೆಲ್ಲ ಬೋರಿಂಗ್ ಸಬ್ಜೆಕ್ಟ್ಸ್. ಎಷ್ಟೋ ಜನ ಸ್ಟಾಕ್ ನೇಮ್ ನೋಡಿದ ತಕ್ಷಣ ಸ್ಕಿಪ್ ಮಾಡ್ಬಿಟ್ಟಿರ್ತಾರೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿರೋರು ಎಸ್ ಅಂತ ಒಂದು ಫೀಡ್ಬ್ಯಾಕ್ ಕೊಡಿ, ನನ್ಗೂ ಸಹ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.